ಭಾರತ ಚುನಾವಣಾ ಆಯೋಗದ ಒಂದು ಚುನಾವಣೆಯ ಘೋಷಣೆಯನ್ನ ಆಗಿದೆ. ಅವರ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಲೋಕಸಭಾ ಚುನಾವಣೆಯ ದಿನಾಂಕಗಳನ್ನು ಸಹ ನಿಗದಿಪಡಿಸಲಾಗಿದೆ. ಅದರಂತೆ ನಮ್ಮ ಕರ್ನಾಟಕದಲ್ಲಿ ಎರಡು ಫೇಸ್ ಚುನಾವಣೆ ನಡೀತಾ ಇದೆ. ನಮ್ಮ ಕೋಲಾರ ಜಿಲ್ಲೆ ಮೊದಲನೇ ಫೇಸ್, ಕರ್ನಾಟಕದ ಮೊದಲನೇ ಫೇಸ್, ಭಾರತದ ಎರಡನೇ ಫೇಸ್ ಅಲ್ಲಿ ಈ ಒಂದು ಚುನಾವಣೆಗೆ ಹೋಗ್ತಾ ಇದೆ. ನಮ್ಮ ಕೋಲಾರ ಲೋಕಸಭೆ ಚುನಾವಣೆ ಕ್ಷೇತ್ರ SC reserve ಆಗಿದೆ. 28 ಕೋಲಾರ SC reserve ಎನ್ನುವಂತಹ ಒಂದು ನಾಮಿಕ್ಲೇಚರ್ ಅಲ್ಲಿ ಚುನಾವಣೆಯನ್ನ ಘೋಷಣೆ ಮಾಡಲಾಗುತ್ತೆ. ಈಗ ಚುನಾವಣಾ ಆಯೋಗ ನೀಡಿರುವಂತಹ ನಿರ್ದೇಶನದಂತೆ ನಾವು ನಮ್ಮ ಈ ಒಂದು ನೋಟಿಫಿಕೇಶನ್ ಅನ್ನು ಮಾಡಬೇಕಾಗುತ್ತೆ. RO, returning officer ಅಥವಾ DO, district election officer ಅಂತ. ಅದರ ಪ್ರಕಾರ ನಾವು 28 ಮಾರ್ಚ್, 28 ಮಾರ್ಚ್ ಅಂದ್ರೆ ಮಾರ್ಚ್ ತಿಂಗಳ 28ನೇ ತಾರೀಕು ನಾವು ಇಡೀ ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ನೋಟಿಫಿಕೇಶನ್ ಅನ್ನ ಮಾಡ್ತೀವಿ. ಈ ಲೋಕಸಭಾ ಕ್ಷೇತ್ರಕ್ಕೆ ನೋಟಿಫಿಕೇಶನ್ ಅನ್ನು ಮಾಡಿದಾಗ ಕೇವಲ ನಮ್ಮ ಕೋಲಾರ ಜಿಲ್ಲೆ ಮಾತ್ರ ಬರೋದಿಲ್ಲ, ಕೋಲಾರ ಜಿಲ್ಲೆಯ 6 ಅಸೆಂಬ್ಲಿ ಸೆಗ್ಮೆಂಟ್ ಬರುತ್ತೆ. ಪ್ಲಸ್ ಚಿಂತಾಮಣಿ ಹಾಗೂ ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಒಂದು ಜಿಲ್ಲೆಯ 2 ಕ್ಷೇತ್ರಗಳು ನಮ್ಮ ಈ ಒಂದು ಕೋಲಾರ 28 SC ಕ್ಷೇತ್ರಕ್ಕೆ ಸೇರ್ಪಡೆ ಆಗ್ತದೆ. ಸೊ ಹೀಗೆ ನಾವು 8 ಅಸೆಂಬ್ಲಿ ಸೆಗ್ಮೆಂಟ್ಗಳಿಗೆ ನಮ್ಮ ಕೋಲಾರ ಕ್ಷೇತ್ರ ಸ್ಪ್ರೆಡ್ ಆಗಿದೆ. ಇದರ ಪ್ರಕಾರ ನಾವು ಇದಕ್ಕೆ ನೋಟಿಫಿಕೇಶನ್ ಅನ್ನ ನಾವು 28 ಮಾರ್ಚ್ ಮಾಡುತ್ತೇವೆ. 28 ಮಾರ್ಚ್ ಈ ಒಂದು ನೋಟಿಫಿಕೇಶನ್ ಅನ್ನ ಮಾಡ್ತೇವೆ. ಜೊತೆಗೆ ಈ ಒಂದು 8 ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ಈ ಕೋಲಾರ ಕ್ಷೇತ್ರ ಚುನಾವಣೆಯನ್ನ ಕಂಡಕ್ಟ್ ಮಾಡುತ್ತೆ. ಅದಕ್ಕೆ RO ಇರ್ತಾರೆ. ನಾನು ಸದ್ಯಕ್ಕೆ DO RO ಆಗಿದ್ದೀನಿ. ಜಿಲ್ಲಾಧಿಕಾರಿಗಳೇ RO ಆಗಿರ್ತಾರೆ, ಚುನಾವಣಾಧಿಕಾರಿಗಳಾಗಿರ್ತಾರೆ. ನನ್ನ ಅಧೀನದಲ್ಲಿ ನಮ್ಮ ADC ಅವರನ್ನ ARO ಎನ್ನುವಂಥ ನಾಮಿಕ್ಲೇಚರ್ ಅಲ್ಲಿ, ಡೆಸಿಗ್ನೇಷನ್ ಅಲ್ಲಿ ಈ ಒಂದು ಕಚೇರಿಯಲ್ಲಿ ಕೆಲಸವನ್ನು ಮಾಡ್ತೀವಿ. ಹಾಗೆ ನಮ್ಮ 8 ತಾಲೂಕುಗಳಲ್ಲಿ 8 ಅಸೆಂಬ್ಲಿ ಸೆಗ್ಮೆಂಟ್ಸ್ ಏನಿದ್ದಾವೆ ಅವುಗಳಿಗೆ 8 AROಗಳನ್ನು ನಾವು ನೇಮಕ ಮಾಡಿದ್ದೇವೆ. ಸೊ ಚಿಂತಾಮಣಿ ಮತ್ತು ಶಿಡ್ಲಘಟ್ಟದಲ್ಲಿ ಇಬ್ಬರು AROಗಳು ಇರ್ತಾರೆ. ಅಂದ್ರೆ ಅಲ್ಲಿರುವಂತ ಜಾಯಿಂಟ್ ಡೈರೆಕ್ಟರ್ ನವೀದಾ ಅಂತ ಇದ್ದಾರೆ ಅವರು. ಹಾಗೆ ನಮ್ಮ ಚಿಂತಾಮಣಿಯಲ್ಲಿ DD food ಅವರು, ಅಲ್ಲಿ ನಟೇಶ್ ಅಂತ ಇದ್ದಾರೆ ಅವರು ಈ ಒಂದು ARO ಇರ್ತಾರೆ. ಜೊತೆಗೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ 6 ತಾಲೂಕುಗಳಿದ್ದಾವೆ. 6 ತಾಲೂಕುಗಳಲ್ಲಿ ನಮ್ಮ ಹತ್ರ ಈಗಾಗಲೇ ಕೂತಿದ್ದಾರೆ. ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ಗೆ ಒಬ್ಬೊಬ್ರು ಯಾರನ್ನ ಮಾಡಿದ್ದೇವೆ. ನಮ್ಮ ಜಾಯಿಂಟ್ ಡೈರೆಕ್ಟರ್ ಸುಮಾ ಅವರು ಶ್ರೀನಿವಾಸಪುರದಲ್ಲಿರ್ತಾರೆ. ಅದೇ ರೀತಿ DDLR ಅವರು ನಮ್ಮ Mulbagal ಕ್ಷೇತ್ರದಲ್ಲಿರ್ತಾರೆ. AC ಅವರು ಕೋಲಾರ ಮತ ಅಸೆಂಬ್ಲಿ ಸೆಗ್ಮೆಂಟ್ಗೆ ARO ಆಗಿರ್ತಾರೆ. KGFಗೆ ನಮ್ಮ ಸೋಮಶೇಖರ್ ಬ್ಯಾಕ್ವರ್ಡ್ ಕ್ಲಾಸ್ ಆಫೀಸರ್ ಇದ್ದಾರೆ. ಹಾಗೆ ಬಂಗಾರಪೇಟೆಯಲ್ಲಿ ನಮ್ಮ ಡೆಪ್ಟಿ ಸೆಕ್ರೆಟರಿ ಅವರು ಶಿವಕುಮಾರ್ ಅವರು ಇರ್ತಾರೆ. ಸೊ ಹೀಗೆ ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ಗೆ ಒಬ್ಬರು ARO ಇರ್ತಾರೆ. ಅವರ ಕೋಆರ್ಡಿನೇಷನ್ ಅಲ್ಲಿ ತಹಸೀಲ್ದಾರ್ ಅವರು ಎಲ್ಲ ಚುನಾವಣೆ ತಯಾರಿಗಳನ್ನ ಮಾಡ್ತಾರೆ. ಇದರ ಜೊತೆಗೆ ನಾವು ನಮ್ಮ ಇಬ್ಬರು SPಗಳು ಎಲ್ಲ ಎಲೆಕ್ಟ್ರಲ್ ಅಫೆನ್ಸಸ್ ಇರ್ಬೋದು, ಚುನಾವಣಾ ಬಂದೋಬಸ್ತ್ ಇರ್ಬೋದು, ಪ್ರತಿಯೊಂದನ್ನು ಸಹ ಅವರು ನೋಡ್ಕೊಳ್ತಾ ಇರ್ತಾರೆ. ನಮ್ಮ ಸ್ವೀಪ್ ಆಕ್ಟಿವಿಟೀಸ್ ಅನ್ನ ಮತ್ತೆ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಅನ್ನ ನಮ್ಮ CEO ಅವರು ಪದ್ಮಾ ಬಸಂತಪ್ಪ ಅವರು ನೋಡ್ಕೊಳ್ತಾರೆ. ಸೊ ಹೀಗೆ ಎಲ್ಲ ರೀತಿಯಾದಂತಹ ಒಂದು ನೋಟಿಫಿಕೇಶನ್ ಅನ್ನ ಈಗಾಗಲೇ ಚುನಾವಣಾ ಆಯೋಗ ಮಾಡಿದೆ. ಆ ನೋಟಿಫಿಕೇಶನ್ ಅಂತೆ ಪ್ರತಿಯೊಬ್ಬರು ಅವರವರ ಜವಾಬ್ದಾರಿಯನ್ನ ಮಾಡ್ತಾರೆ. ಡೇಟ್ ಬಗ್ಗೆ ಹೇಳ್ಬೇಕಂದ್ರೆ ನಾವು 28 ಮಾರ್ಚ್ ನೋಟಿಫಿಕೇಶನ್ ಅನ್ನ ಮಾಡ್ತೀವಿ. ಹಾಗೆ ನಾಮಿನೇಷನ್ ಮಾಡುವಂತ ಲಾಸ್ಟ್ ಡೇಟ್, ನಾಮಿನೇಷನ್ ಪ್ರಾರಂಭ ಆಗುತ್ತೆ ನೋಟಿಫಿಕೇಶನ್ ಆದ್ಮೇಲೆ. ಅಲ್ಲಿಂದ 4ನೇ ತಾರೀಕುವರೆಗೂ, ಏಪ್ರಿಲ್ 4ನೇ ತಾರೀಕುವರೆಗೂ ನಾಮಿನೇಷನ್ ಮಾಡಬಹುದು. ಲಾಸ್ಟ್ ಡೇ ಆಫ್ ನಾಮಿನೇಷನ್ 4ನೇ ತಾರೀಕು ಇರುತ್ತೆ. ಹಾಗೆ 5ನೇ ತಾರೀಕು ಸ್ಕ್ರೂಟಿನಿ ಇರುತ್ತೆ. ಸ್ಕ್ರೂಟಿನಿ ಆದ ನಂತರ ಕ್ಯಾಂಡಿಡೇಟ್ ಅನ್ನ ಫೈನಲೈಸ್ ಮಾಡ್ತೀವಿ. ಸೊ ಅವರು ವಿತ್ಡ್ರಾವನ್ನ, ತಮ್ಮ ನಾಮಿನೇಷನ್ ಅನ್ನ ವಿತ್ಡ್ರಾ ಮಾಡ್ಕೊಳ್ಳುವಂಥದ್ದು 8 ಏಪ್ರಿಲ್, 8 ಏಪ್ರಿಲ್ ಲಾಸ್ಟ್ ಡೇ ಇರುತ್ತೆ ಅವರು ವಿತ್ಡ್ರಾ ಮಾಡ್ಕೊಳ್ಳೋದಕ್ಕೆ. ಸೊ ಅವರು ವಿತ್ಡ್ರಾ ಮಾಡಿಕೊಂಡ ತಕ್ಷಣ ಕಂಟೆಸ್ಟಿಂಗ್ ಕ್ಯಾಂಡಿಡೇಟ್ ಅನ್ನ ನಾವು ಲಿಸ್ಟ್ ಅನ್ನ ಪಬ್ಲಿಷ್ ಮಾಡ್ತೀವಿ. ಅಲ್ಲಿಂದ ನಮ್ಗೆ ಚುನಾವಣೆ ದಿನಾಂಕ ಈಗಾಗಲೇ ನಿಗದಿ ಮಾಡಿದ್ದಾರೆ, 26 ಏಪ್ರಿಲ್. 26 ಏಪ್ರಿಲ್ ನಮ್ಮ ಕೋಲಾರದಲ್ಲಿ ಚುನಾವಣೆ ನಡೆಯುತ್ತೆ. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಈ ಒಂದು ಚುನಾವಣೆ ನಡೆಯುವಂತ ದಿನಾಂಕ 26 ಏಪ್ರಿಲ್ ಇದೆ. ಹಾಗೆ ಇದೆಲ್ಲ ಮುಗಿದಾದ್ಮೇಲೆ ನಾವು ಸ್ಟ್ರಾಂಗ್ ರೂಮ್ ಅಲ್ಲಿ ಇಡ್ತೀವಿ. ಆ ಸ್ಟ್ರಾಂಗ್ ರೂಮ್ ಅಲ್ಲಿ ಇಟ್ಮೇಲೆ ಮತ್ತೆ ನಾವು ಜೂನ್ 4ನೇ ತಾರೀಕು ಅದನ್ನ ತೆಗೆದು ಕೌಂಟಿಂಗ್ ಅನ್ನ ಮಾಡ್ತೀವಿ. ಸೊ ಇಲ್ಲಿ ಏಪ್ರಿಲ್ 26ರಿಂದ ಜೂನ್ 4ನೇ ತಾರೀಕುವರೆಗೂ ನಾವು ಕಾಯಬೇಕು. ಅಲ್ಲಿವರೆಗೂ ಕೌಂಟಿಂಗ್ ಕಾಯಬೇಕಾಗುತ್ತೆ. ಅದಾದ್ಮೇಲೆ ಲಾಸ್ಟ್ ನಮ್ಮ ಕೋಡ್ ಆಫ್ ಕಂಡಕ್ಟ್ ಯಾವತ್ತು ಎಂಡ್ ಆಗುತ್ತೆ ಅಂದ್ರೆ 6 ಜೂನ್, 6/6, 6 ಜೂನ್ಗೆ ಕೋಡ್ ಆಫ್ ಕಂಡಕ್ಟ್ ಕ್ಲೋಸ್ ಆಗುತ್ತೆ. ಅಲ್ಲಿವರೆಗೂ ನಾವು ಎಲ್ಲಾ ಪ್ರಕ್ರಿಯೆಗಳನ್ನ ಮಾಡ್ತಾ ಹೋಗ್ತೀವಿ. ಇದರ ಬ್ಯಾಕ್ ಗ್ರೌಂಡ್ ಅಲ್ಲಿ.